ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel. Friends, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆಲ್ಲರಿಗೂ ಗೊತ್ತಿರಬಹುದು, gruhalakshmi ಯೋಜನೆಯ 11ನೇ ಕಂತಿನ ಅಮೌಂಟ್ ಎಲ್ಲರಿಗೂ ಕೂಡ ಬಂದಿದೆ. ಸೊ ಈಗ 12ನೇ ಕಂತಿನ ಅಮೌಂಟ್ ಬರಬೇಕು. ಸೊ ಈ 12ನೇ ಕಂತಿನ ಅಮೌಂಟ್ ನಲ್ಲಿ ಒಂದು ದೊಡ್ಡ ಬದಲಾವಣೆ ಆಗಿದೆ. ಹಾಗಾದ್ರೆ ಏನಪ್ಪಾ ಬದಲಾವಣೆ? ಈ ಕಾರ್ಡ್ ಇದ್ದವ್ರಿಗೆ ಮಾತ್ರ, ಅಂದ್ರೆ ಬಡವರಿಗೆ ಮಾತ್ರ ಇನ್ಮುಂದೆ 2000 ರೂಪಾಯಿ gruhalakshmi ಯೋಜನೆಯ ಅಮೌಂಟ್ ಕೊಡ್ತೀವಿ ಅಂತಿದ್ದಾರೆ ಸರ್ಕಾರ. ಹಾಗಾದ್ರೆ ಯಾವ ಕಾರ್ಡ್ ಇರಬೇಕು gruhalakshmi ಯೋಜನೆ 2000 ರೂಪಾಯಿ ಪಡಿಬೇಕು ಅಂದ್ರೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಹಾಗೇನೆ ಒಂದಿಷ್ಟು ಜನರಿಗೆ 11ನೇ ಕಂತಿನ ಅಮೌಂಟ್ ಬಂದಿದೆ, ಇನ್ನು ಸ್ವಲ್ಪ ಜನರಿಗೆ ಬಂದಿಲ್ಲ. ಸೊ ಅವ್ರು ಏನ್ ಮಾಡ್ಬೇಕು ಬರ್ಬೇಕಂದ್ರೆ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೇನೆ 13ನೇ ಕಂತು ಕೂಡ ಬಂದಿದೆ, 12ನೇ ಕಂತು ಕೂಡ ಬಂದಿದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಹಾಗಾದ್ರೆ 13, 12 ಕಂತು ಎಲ್ಲಾ ಕಂತುಗಳು ಬಂದ್ಬಿಡ್ತಾ, ಸರ್ಕಾರ ಏನ್ ಹೇಳ್ತಾ ಇದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಹಾಗೇನೆ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಎಲ್ರಿಗೂ ಕೂಡ ಶೇರ್ ಮಾಡಿ. ಸೊ ಫ್ರೆಂಡ್ಸ್, ಮೊದಲನೇದಾಗಿ ನಿಮಗೆಲ್ಲರಿಗೂ ಒಂದು ಶಾಕಿಂಗ್ news ಏನಪ್ಪಾ ಅಂದ್ರೆ, ನೀವೆಲ್ಲರೂ ಕೂಡ gruhalakshmi ಯೋಜನೆಯ ಇಷ್ಟು ದಿನ 11ನೇ ಕಂತಿನವರೆಗೂ ಯಶಸ್ವಿಯಾಗಿ ಪಡೆದುಕೊಂಡಿದ್ದೀರಿ. ಈಗ ಸರ್ಕಾರದಲ್ಲಿ ಏನ್ ಚರ್ಚೆ ನಡೀತಾ ಇದೆ ಅಂದ್ರೆ, congress ಶಾಸಕರೇ ಏನ್ ಹೇಳ್ತಾ ಇದ್ದಾರೆ ಒಂದು ಸಚಿವರಿಗೆ ಅಂದ್ರೆ, ಇಷ್ಟು ದಿನ ನಮ್ಗೆ ಹಣದ ಕೊರತೆ ಬಂದಿರಲಿಲ್ಲ, ಈಗ ಹಣದ ಕೊರತೆ ಬಂದಿದೆ. ಸೊ ಅದರಿಂದ ಏನ್ ಮಾಡೋಣ ಅಂದ್ರೆ, BPL card ದಾರರಿಗೆ ಮಾತ್ರ 2000 ರೂಪಾಯಿ gruhalakshmi ಯೋಜನೆಯ ಅಮೌಂಟ್ ಕೊಡೋಣ ಅಂತ ಚರ್ಚೆಯನ್ನ ನಡೆಸ್ತಾ ಇದ್ದಾರೆ. ಇನ್ನುಳಿದಂತಹ APL ಆಗಿರಬಹುದು, ಅಂತ್ಯೋದಯ ಕಾರ್ಡ್ ಆಗಿರ್ಬೋದು, ಸೊ ಇವ್ರಿಗೆಲ್ಲ ಬೇಡ, ಬಡತನ ರೇಖೆಗಿಂತ ಯಾರು ಕಮ್ಮಿ ಇದ್ದಾರೆ ಅವ್ರಿಗೆ ಮಾತ್ರ ಕೊಡ್ಬೇಕು ಅಂತ ಚಿಂತನೆಯನ್ನ ನಡೆಸ್ತಾ ಇದ್ದಾರೆ. ಹಾಗಾದ್ರೆ BPL card ಅಲ್ಲಿರೋರು ಬಡವರ, ಬರೀ ಅವರಷ್ಟೇ ಅವ್ರಿಗೆ ಅಷ್ಟೇ ಕೊಡೋದಾ? BPL card ಅಲ್ಲೂ ಶ್ರೀಮಂತರು ಇದ್ದಾರೆ ಅಂತ ನೀವು ಕೇಳ್ಬೋದು. ಹೌದು, ಇದ್ದಾರೆ. ಹಾಗಂತ ಎಲ್ಲಾ BPL card ದಾರರು ಶ್ರೀಮಂತರಲ್ಲ, ಎಲ್ಲಾ BPL ಕಾರ್ಡರು ಬಡವರಲ್ಲ. ಸೊ ನಿಮ್ಮ ಪ್ರಕಾರ BPL, APL, Antyodaya ಮೂರು ಜನರಿಗೂ ಕೊಡ್ಬೇಕಾ ಅಥವಾ ಇವ್ರಿಗಷ್ಟೇ BPL ದಾರರಿಗೆ ಅಷ್ಟೇ ಕೊಡ್ಬೇಕಾ ಅಂತ ಕಾಮೆಂಟ್ ಮಾಡಿ. ಹಾಗೇನೆ ಈಗ BPL, APL ಮತ್ತೆ ಅಂತ್ಯೋದಯ ಮೂರು ಜನಕ್ಕೂ ಕೊಡಿ ಅಂತ congress ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ ಒಂದು ಪ್ರಶ್ನೆಯನ್ನ ಇಟ್ಟಿದ್ದಾರೆ. ಏನಪ್ಪಾ ಅಂದ್ರೆ, ಇಷ್ಟು ದಿನ ನಮ್ಗೆ ಎಲ್ಲರೂ ಕೂಡ ಓಟ್ ಹಾಕಿದ್ದಾರೆ, ಒಂದು BPL, Antyodaya ಈ ರೀತಿ ಡಿವೈಡ್ ಮಾಡ್ಬಿಟ್ಟು ನಾವು ಕೊಡೋದ್ರಿಂದ ನಾವು ಜನರಿಗೆ ಒಂದು ಮೋಸ ಮಾಡ್ದಂಗಾಗುತ್ತೆ, ನಾವು ನುಡಿದಂತೆ ನಡೆದಂಗೆ ಆಗಲ್ಲ. ಸೊ ಅದಕ್ಕಾಗಿ ನೀವು ಎಲ್ಲರೂ ನಮ್ಗೆ ಓಟ್ ಹಾಕಿರೋದ್ರಿಂದ ಈ ರೀತಿ ನೀವು ಡಿವೈಡ್ ಮಾಡಬೇಡಿ ಅಂತ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಹೇಳ್ತಾ ಇದ್ದಾರೆ. ಆದ್ರೆ ಇನ್ನುಳಿದಂತ congress ಶಾಸಕರು ಏನ್ ಹೇಳ್ತಿದ್ದಾರೆ ಅಂದ್ರೆ, ಬೇಡ, ನಮ್ಮ ಹತ್ರ ದುಡ್ಡಿಲ್ಲ, ಅಷ್ಟೊಂದು ದುಡ್ಡಿಲ್ಲದೆ ಕಾರಣಕ್ಕೆ ಈಗ ನಮ್ಮ ಸರ್ಕಾರ ಇಷ್ಟು ಜನರಿಗೆ ಕೋಟಿಗಟ್ಟಲೆ ನಾವು ಅಮೌಂಟ್ ಅನ್ನ ಬಿಡುಗಡೆ ಮಾಡ್ಬೇಕು. ಸೊ ಅದರಿಂದ ನಾವೇನ್ ಮಾಡ್ಬೇಕು ಅಂದ್ರೆ, ಓನ್ಲಿ ಯಾರು ಬಡವರಿದ್ದಾರಲ್ವಾ, ಸೊ ಅಂತವ್ರಿಗೆ ಮಾತ್ರ ಕೊಡೋಣ, ಅಂತ್ಯೋದಯ ಮತ್ತು APL ಕಾರ್ಡ್ದಾರನ್ನ ನಾವು ಕೈ ಬಿಡೋಣ ಅಂತ ಚರ್ಚೆಯನ್ನ ನಡೆಸ್ತಾ ಇದ್ದಾರೆ. ಆದ್ರೆ ಯಾವುದೇ ಕಾರಣಕ್ಕೂ ಇನ್ನೂ ಕೂಡ ಬಿಡುಗಡೆಯನ್ನ ಮಾಡಿಲ್ಲ. ಅಂದ್ರೆ BPL ದಾರರಿಗೆ ಅಷ್ಟೇ ಅಂತ ಅನೌನ್ಸ್ ಮಾಡಿಲ್ಲ. ಹಾಗೇನಾದ್ರೂ ಅನೌನ್ಸ್ ಮಾಡಿದ್ರೆ ನಾನೇ ನಿಮ್ಗೆ ತಿಳಿಸ್ತೀನಿ. ಸೊ ಇನ್ನ 12ನೇ 11ನೇ ಕಂತು ಎಲ್ರಿಗೂ ಕೂಡ ಬಂದಿದೆ, ಸ್ವಲ್ಪ ಜನರಿಗೆ ಬಂದಿಲ್ಲ. ಸೊ ಬರ್ದೇ ಇರೋರು ಏನ್ ಮಾಡ್ಬೇಕಪ್ಪ ಅಂದ್ರೆ, ನೀವು ನಿಮ್ಮ ಹತ್ತಿರದ ಒಂದು ಬೆಂಗಳೂರು 1 ಆಗಿರ್ಬೋದು, ಬೆಂಗಳೂರು ಗ್ರಾಮ 1, ಹಾಗೇನೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಆಗಿರ್ಬೋದು, ಅಥವಾ ಅಂಗನವಾಡಿ ಕಚೇರಿ ಆಗಿರ್ಬೋದು, ಅಥವಾ ಪೋಸ್ಟ್ ಆಫೀಸ್ ಆಗಿರ್ಬೋದು, ಅಥವಾ ನಿಮ್ಮ ಬ್ಯಾಂಕ್ ಅಕೌಂಟ್ ಎಲ್ಲಿದೆಯೋ ಆ ಬ್ಯಾಂಕಿಗೆ ಹೋಗಿ ನೀವು ಅಲ್ಲಿ ನಿಮ್ಮ ಅರ್ಜಿ ಸ್ಟೇಟಸ್ ಅನ್ನ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ. ಅಥವಾ ಇದೆಲ್ಲ ಬೇಡ ನಮಗೆ, ಡೈರೆಕ್ಟ್ ಆಗಿ ನಮ್ಮ ಅರ್ಜಿಯಲ್ಲಿ ಏನ್ ಬರ್ತಾ ಇದೆ ಅಂತ ನೀವು ನೋಡ್ಬೇಕು ಅಂದ್ರೆ ಹತ್ತಿರದ ಸೈಬರ್ ಸೆಂಟರ್ ಅಥವಾ ಬೆಂಗಳೂರು 1, ಗ್ರಾಮ 1 ಈ ರೀತಿ ಯಾವ್ದಾದ್ರು ಒಂದು ಕಂಪ್ಯೂಟರ್ ಸೆಂಟರ್ ಹೋಗಿ ನೀವು ನಿಮ್ಮ ಏನ್ ಅರ್ಜಿ ಹಾಕಿರ್ತೀರಲ್ವಾ ಅಪ್ಲಿಕೇಶನ್ gruhalakshmiಗೆ, ಸೊ ಅದರಲ್ಲಿ ಒಂದು ID number ಅಂತ ಇರುತ್ತೆ. ಸೊ ಆ ID number ಅನ್ನ ಹಾಕಿದ್ರೆ ನಿಮ್ಗೆ ಗೊತ್ತಾಗುತ್ತೆ ನಿಮ್ಮ 11ನೇ ಕಂತಿನ ಅಮೌಂಟ್ ಬರ್ತಾ ಇದೆಯೋ, ಪ್ರೊಸೆಸಿಂಗ್ ಅಲ್ಲಿ ಇದೆಯೋ, ಅಥವಾ ಏನ್ ರೀಸನ್ಗೆ ಬರ್ತಾ ಇಲ್ಲ ಅನ್ನೋದನ್ನ ಸೊ ಅಲ್ಲಿ ಮೆನ್ಷನ್ ಮಾಡಿರ್ತಾರೆ. ಸೊ ನೀವು ಅಲ್ಲಿ ಹೋಗಿ ಚೆಕ್ ಮಾಡೋದ್ರಿಂದ ನಿಮ್ಗೆಲ್ಲವೂ ಕೂಡ ಅರ್ಥ ಆಗುತ್ತೆ. ಸೊ ನಮ್ಗೆ ಈ ರೀತಿ ಬರ್ತಾ ಇದೆ, ಏನ್ ಮಾಡ್ಬೇಕು ಅಂತ ನೀವು ಆಲ್ರೆಡಿ ಚೆಕ್ ಮಾಡಿಸ್ಕೊಂಡ್ ಬಂದಿದ್ರೆ ಕಮೆಂಟ್ ಮಾಡಿ. ಹಾಗೇನಾದ್ರೂ ನನ್ಗೆ ಗೊತ್ತಿದ್ರೆ ಅಥವಾ ಬೇರೆ ಯಾರಿಗಾದ್ರೂ ಕೇಳ್ಬಿಟ್ಟು ನಿಮ್ಗೆ ಏನ್ ಮಾಡ್ಬೇಕು ಅಂತ ನಾನು ಆನ್ಸರ್ ಮಾಡ್ತೀನಿ. ಸೊ ಹಾಗೇನೆ ನಿಮ್ಗೆ ಇಲ್ಲೂ ಗೊತ್ತಾಗಿಲ್ಲ, ನಮ್ಗೆ ಅಂಗನವಾಡಿಲೂ ಏನೋ ಇದಾಗಿಲ್ಲ ಅಂದ್ರೆ ನೀವು ಡೈರೆಕ್ಟ್ ಆಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋದ್ರೆ ಇಮಿಡಿಯೇಟ್ ಆಗಿ ನಿಮ್ದು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಸೊ ಹಾಗೇನೆ 12, 13ನೇ ಕಂತು ಅಮೌಂಟ್ ಬಿಡುಗಡೆ ಮಾಡಿದ್ದಾರೆ ಅಂತ ಕೇಳ್ಪಟ್ಟೆ ಅಂತ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಸರ್ಕಾರ ಇನ್ನೂ ಕೂಡ 12, 13ನೇ ಕಂತಿನ ಅಮೌಂಟ್ ಅನ್ನ ಬಿಡುಗಡೆ ಮಾಡಿಲ್ಲ. ಆಗಸ್ಟ್ 5ನೇ ತಾರೀಕಿಗೆ 11ನೇ ಕಂತಿನ ಅಮೌಂಟ್ ಅನ್ನ ಮಾತ್ರ ಬಿಡುಗಡೆ ಮಾಡಿದ್ದಾರೆ. ಯಾವುದೋ ಒಂದು ಯೂಟ್ಯೂಬ್ ಅಲ್ಲಿ ನೀವು ನೋಡ್ತಿರ್ಬೋದು, 11, 12, 13ನೇ ಕಂತು ಒಟ್ಟಿಗೆ ಹಾಕ್ಬಿಟ್ರು, ಎಲ್ಲ ಜಿಲ್ಲೆಗೂ ಹಾಕ್ಬಿಟ್ರು, 3 ಗಂಟೆಗೆ ಹಾಕ್ಬಿಟ್ರು, ಈ ರೀತಿ ಒಂದು ಸುಳ್ಳು ಸುದ್ದಿಯನ್ನ ಹಬ್ಬಿಸ್ತಾ ಇದ್ದಾರೆ. ಸೊ ಯಾರು ಕೂಡ ನಂಬೇಡಿ. ಹಾಗೇನಾದ್ರೂ ಬಿಟ್ರೆ ಸರ್ಕಾರನೇ ಒಂದು ಅನೌನ್ಸ್ ಮಾಡುತ್ತೆ. ಯಾವುದೇ ಕಾರಣಕ್ಕೂ ಅವ್ರಿನ್ನೂ ಹಾಕಿಲ್ಲ, ಬಿಡುಗಡೆನೇ ಮಾಡಿಲ್ಲ ಅಂದ್ಮೇಲೆ ಎಲ್ಲಿ ನಿಮ್ಮ ಅಕೌಂಟಿಗೆ ಬರುತ್ತೆ ಅಲ್ವಾ? ಸೊ ಇನ್ನೂ ಕೂಡ ಹಾಕಿಲ್ಲ. ಹಾಗೇನೆ ನಿಮ್ದು 11ನೇ ಕಂತು ಹಾಕಿರ್ತಾರೆ. ಸೊ ಯಾಕಂದ್ರೆ ಈಗಾಗಲೇ ಆಲ್ರೆಡಿ ಬಿಡುಗಡೆ ಮಾಡಿದ್ದಾರೆ. ಸರ್ವರ್ ಪ್ರಾಬ್ಲಮ್ ಇಂದ ಏನೋ ಪ್ರಾಬ್ಲಮ್ ಇಂದ ನಿಮ್ಗೆ ಬರೋದು ತಡ ಆಗಿರುತ್ತೆ ಅಷ್ಟೇ. ಸೊ ಇನ್ನುಳಿದಂತೆ 12, 13 ಇನ್ನೂ ಹಾಕಿಲ್ಲ. ಸೊ ಈ ವಿಷಯದ ಬಗ್ಗೆ ನಿಮ್ಗೆ ಕ್ಲಾರಿಟಿ ಸಿಕ್ತು ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ಇನ್ನೂ ನಿಮಗೆ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ, ಆ ಡೌಟ್ಸ್ ನಾನು ಕ್ಲಿಯರ್ ಮಾಡ್ತೀನಿ. ಸೊ ಹಾಗೇನೆ ಇನ್ ಮುಂದೆ BPL ದಾರರಿಗೆ ಅಷ್ಟೇ ಕೊಡ್ಬೇಕು ಅಂತ ಚಿಂತನೆಯನ್ನ ನಡೆಸಿದ್ದಾರೆ, ಇನ್ನೂ ಕೂಡ ಅದನ್ನ ಜಾರಿಗೆ ತಂದಿಲ್ಲ. ಹಾಗೇನೆ ನಿಮ್ಮ ಪ್ರಕಾರ BPL ದಾರರಿಗೆ ಮಾತ್ರ ಕೊಡ್ಬೇಕಾ ಅಥವಾ APL, Antyodaya ಎಲ್ರಿಗೂ ಕೂಡ ಈಗ ಯಾವ ರೀತಿ ಕೊಡ್ತಾ ಇದ್ದಾರೆ ಅದೇ ರೀತಿ ಕೊಡ್ಬೇಕಾ ಅಥವಾ ಇನ್ನೇನಾದ್ರೂ ಕಂಡೀಷನ್ಸ್ ಹಾಕ್ಬೇಕಾ ಅಂತ ಕಾಮೆಂಟ್ ಮಾಡಿ. ಸೊ ಹಾಗೇನೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಹಾಗೆ ನಿಮ್ಗೆ ಯಾವ ಕಂತಿನ ಅಮೌಂಟ್ ಬಂದಿಲ್ಲ, ನಿಮ್ದು ಏನ್ ಪ್ರಾಬ್ಲಮ್ ಆಗಿದೆ ಅಂತ ಕಾಮೆಂಟ್ ಮಾಡಿ, ಅದಕ್ಕೂ ಕೂಡ ಆನ್ಸರ್ ಕೊಡ್ತೀನಿ. ಸೊ ಸಿಗ್ತೀನಿ ಮತ್ತೊಂದು ಅಪ್ಡೇಟ್ ನೊಂದಿಗೆ. ಅಲ್ಲಿಯವರೆಗೂ ಯಾರೇನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ತೆ.